AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಂ ಧರಿತ್ರಿಯಂ ಜೀಯೆನು ಬೇಡಿಕೊಳ್ಳದೆ ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ
ಪಂಪನ ಪೆಂಪು, ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ. ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಇಂತೂ ಉದಾತ್ತ ನಾರಾಯಣನಾದ ದೇವಂ
ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಮಹಾಕವಿ ಕುವೆಂಪು ಅವರು ತಮ್ಮ ದ್ರೌಪದಿಯ ಶ್ರೀಮುಡಿ ಲೇಖನದಲ್ಲಿ ಕನ್ನಡ ಸಾಹಿತ್ಯ ರಂಗದಲ್ಲಿ ದ್ರೌಪದಿಯ ಶ್ರೀಮುಡಿಗೆ ಕೈಯಿಟ್ಟ ನಾಲ್ವರು ಸಮರ್ಥರಲ್ಲಿ ಇಬ್ಬರು ಮಹಾಕಲಿಗಳು, ಇನ್ನಿಬ್ಬರು ಮಹಾಕವಿಗಳು, ಭೀಮಾ ದುಶ್ಯಾಸನ ಮತ್ತು ಪಂಪ ನಾರಾಯಣಪ್ಪ. ಒಬ್ಬ ಮುಡಿ ಬಿಚ್ಚಿದ ಕಲಿ, ಇನ್ನೊಬ್ಬ ಮುಡಿ ಕಟ್ಟಿದ ಕಲಿ ಎಂದಿದ್ದಾರೆ. ಹೀಗೆ ಮುಡಿಗೆ ಕೈಯಿಕ್ಕಿದ ಪಂಪ ಸಮರ್ಥವಾಗಿಯೇ ಸನ್ನಿವೇಶವನ್ನು ನಾಟಕೀಯಗೊಳಿಸಿದ್ದಾನೆ. ದುಶ್ಯಾಸನನ ನೆತ್ತರಿನಿಂದ ದ್ರೌಪದಿಯ ಮುಡಿಯನ್ನು ಅಭಿಷೇಕ ಮಾಡಿ ಭೀಮನು ನುಡಿಯುವ ಪದ್ಯದ ಸಾಲು ಇಡೀ ಮಹಾಭಾರತದ ಕಥೆಯನ್ನೇ ಹಿತಮಿತ ಮಾತುಗಳಲ್ಲಿ ಪಂಪ ಭೀಮನಿಂದ ಹೇಳಿಸಿದ್ದಾನೆ. ಭೀಭತ್ಸ ವರ್ಣನೆಯೊಂದಿಗೆ ರಂಜಕಗೊಳಿಸಿ ರಾಗ ದ್ವೇಷಗಳ ಉನ್ನತ ಸ್ಥಿತಿಯನ್ನು ವಿವರಿಸಿದ್ದಾನೆ. ಪ್ರಸ್ತುತ ಭಾಗದಲ್ಲಿ ಶಲ್ಯನನ್ನು ಸಾರಥಿಯಾಗಿಸಿಕೊಳ್ಳುವ ಕರ್ಣ ಇದರಿಂದಲೇ ಶಲ್ಯನ ಕೋಪಕ್ಕೆ ಗುರಿಯಾಗುತ್ತಾನೆ. ಹಾಗೆ ಧರ್ಮರಾಜನ ಉಭಯ ಸಂಕಟ, ಕಡಿಯಲ್ಲಿ ದುಶ್ಯಾಸನನ ಭಯಾನಕ ಮರಣ ಇವೆಲ್ಲವನ್ನೂ ಅಡಕಗೊಳಿಸಲಾಗಿದೆ. ಕೇಳಿ.
ಗೆಳೆಯ, ಭೀಷ್ಮರ ಅಪ್ಪಣೆಯಂತೆ ಶಲ್ಯನನ್ನು ಸಾರಥಿಯಾಗಿಸೆಂದು ಕರ್ಣನು ದುರ್ಯೋಧನನಲ್ಲಿ ಬೇಡಿಕೊಳ್ಳುತ್ತಿದ್ದಾನೆ.
ದುರ್ಯೋಧನನು ಮುಕ್ಕಣ್ಣನಿಂದ ಕಲಿತ ಅಶ್ವಹೃದಯದಲ್ಲೂ ರಥಕಲ್ಪದಲ್ಲೂ ಶಲ್ಯನು ಮುರಾಂತಕನಿಗಿಂತಲೂ ಹೆಚ್ಚಾದವನು. ಆತನನ್ನು ಒಪ್ಪಿಸುತ್ತೇನೆ, ನೀನಿನ್ನು ಬೀಡಿಗೆ ನಡೆ ಎಂದು ಆತನನ್ನು ಕಳಿಸಿ ಶಲ್ಯನಿದ್ದೆಡೆಗೆ ಬಂದು ತಲುಪಿದನು.
ಸಂಭ್ರಮದಿಂದ ಶಲ್ಯನು ದುರ್ಯೋಧನನನ್ನು ಬರಮಾಡಿಕೊಂಡನು.
ರಾಜನೇ, ಈ ಸುಖಾಸನದಲ್ಲಿ ಕುಳ್ಳಿರು. ಯಾವ ಕಾರ್ಯದಿಂದ ನೀನೇ ಬರುವಂತಾಯಿತು? ದೂತರಲ್ಲಿ ಹೇಳಿ ಕಳಿಸಿದ್ದರೆ ನಾನೇ ಬರುತ್ತಿದ್ದೆನಲ್ಲವೇ? ಯಾವ ಮನೆ ವಾಳ್ತೆಯಿಂದ ಆಜ್ಞೆ ನೀಡಲು ಬಂದಿರುವೆ?
ನಿನ್ನಲ್ಲಿ ಹೇಳಲು ಶಂಕೆಯಾಗುತ್ತಿದೆ ಮದ್ರೇಶ.
ಶಂಕೆ ಏಕೆ? ಆಜ್ಞೆ ಮಾಡು.
ಮಾವ, ಜಯವಧುವು ನಿಮ್ಮ ದಯೆಯಿಂದ ನಮ್ಮಲ್ಲಿ ಅನುರಾಗಿತಳಾಗುತ್ತಾಳೆ. ಕೃಷ್ಣನು ಅರ್ಜುನನ ಸಾರಥಿಯಾಗಿ ಮುನ್ನಡೆಸುತ್ತಿದ್ದಾನೆ. ಆತನ ಹಾಗೆ ನೀವು ಕರ್ಣನ ರಥವನ್ನ ಮುನ್ನಡೆಸಬೇಕು.
ರಾಜರು ಎಂದೂ ಅವಿವೇಕಿಗಳು ಎಂಬ ಮಾತು ಸತ್ಯವಾಯಿತು. ಕಲಿಯನ್ನ ಹೇಡಿಯಾಗಿಸುವ, ಹೇಡಿಯನ್ನ ಶೂರರನ್ನಾಗಿಸುವ, ಯೋಗ್ಯರನ್ನು ಹೀನ ಕುಲವಾಗಿಸುವ, ಹೀನ ಕುಲದವರನ್ನು ಯೋಗ್ಯರಾಗಿಸುವ ತಂತ್ರ ನಿಮಗೆ ಮಾತ್ರ ಒಪ್ಪುವುದು. ರಾಜರನ್ನು ಓಲೈಗಿಸಿ ಬಾಳುವುದೇ ಕಷ್ಟವಾಗಿದೆ. ರಥದಲ್ಲಿ ಹಿಂದೆ ನಿಂತು ನಡೆಸು ಎನ್ನುವವನು ಒಬ್ಬ ಸೂತ, ಎದುರು ಬಗೆಯಲ್ಲಿ ರಥ ನಡೆಸುವವನು ಗೋವಳಿಗ. ಸರಿ ಇದೆ, ನನ್ನನ್ನು ಕೃಷ್ಣನನ್ನು ಸರಿಸಮಾನ ಮಾಡಿದೆ ದುರ್ಯೋಧನ. ಈ ಅದೃಷ್ಟ ಯಾರಿಗೆ ಒಲಿಯುತ್ತದೆ ಹೇಳು? ಒಲ್ಲದಿದ್ದರೂ ರಾಜರಿಗೆ ಹಿತವಾದವರನ್ನು ಒಪ್ಪಬೇಕಲ್ಲವೇ? ನೀನು ನನ್ನನ್ನು ಪ್ರೇಮದಿಂದ ಕಾಣದಿದ್ದರೂ ನಿನ್ನನ್ನು ಯುದ್ಧರಂಗದಲ್ಲಿ ಮೀರುತ್ತೇನೆಯೇ?
ಮಾವ, ಇಷ್ಟನ್ನು ನೀವು ಮನನೊಂದು ನನ್ನಲ್ಲಿ ಅರಿಕೆ ಮಾಡಿದ್ದೀರಿ. ಒಂದು ಬಿನ್ನಪ ಲಾಲಿಸಬೇಕು. ಕರ್ಣನು ಸಾಮಾನ್ಯನಲ್ಲ. ಕುಲಹೀನನಾಗಿದ್ದರೆ ಪರಶುರಾಮರು ದಿವ್ಯಾಸ್ತ್ರಗಳನ್ನು ಆತನಿಗೆ ನೀಡುತ್ತಿದ್ದರೆ, ಜನ್ಮಜಾತ ಕುಂಡಲವು, ಕವಚವು, ಯಾರಿಗೂ ಮಣಿಯದ ಗುಣವು, ಉಗ್ರವಾದ ತೇಜಸ್ಸು ಇವು ಸೂತನಲ್ಲಿ ಹುಟ್ಟುತ್ತವೆಯೇ? ಕಲಿತನ, ಶ್ರೇಷ್ಠವಾದ ಔದಾರ್ಯ ಕರ್ಣನಲ್ಲಿ ಅಲ್ಲದೆ ಇನ್ಯಾರಲ್ಲಿ ಇರಲು ಸಾಧ್ಯ? ಇದು ಇಂದ್ರನಿಗೆ ಕವಚವನ್ನು ಕೊಟ್ಟಾಗಲೇ ತಿಳಿಯುತ್ತದೆ.
ರಾಜನೇ, ನೀನು ವಿಚಾರಿಸದೇ ಹೇಳುವವನಲ್ಲ ಎಂದು ಬಲ್ಲೆ. ಕಲಿತನದಲ್ಲಿ ಕರ್ಣನಿಗೆ ಸರಿಸಮಾನರಾದವರು ಯಾರೂ ಇಲ್ಲ. ಕರ್ಣನ ರಥವನ್ನು ನಾನು ನಡೆಸಿದರೆ ಕೃಷ್ಣಾರ್ಜುನರು ಆತನನ್ನು ಗೆಲ್ಲಲು ಅಸಾಧ್ಯವಾಗುವುದು. ಆದರೆ ಒಂದು ಮಾತು, ಕೃಷ್ಣನು ಹೇಳಿದಂತೆ ಅರ್ಜುನನು ನಡೆವ ರೀತಿ ಕರ್ಣನು ನನ್ನ ಮಾತನ್ನು ಒಪ್ಪದಿದ್ದರೆ ಆಗಲೇ ರಥದಿಂದ ನಾನು ಇಳಿದು ಹೋಗುತ್ತೇನೆ.
ಶಲ್ಯನು ಹೇಳಿದ ಮಾತನ್ನು ಕರ್ಣನಲ್ಲಿ ಅರುಹಿ ಆತನನ್ನು ಒಪ್ಪಿಸಿದ ದುರ್ಯೋಧನನು ಬೀಡಿಗೆ ಹೋದನು.
ಇದನ್ನು ತಿಳಿದ ಧರ್ಮರಾಜನು ಕೃಷ್ಣನಲ್ಲಿ, ಕರ್ಣನು ಏಕಾಂಗಿಯಾಗಿದ್ದಾಗಲೇ ಗೆಲ್ಲಲಾಗದು, ಈಗ ಶಲ್ಯನು ಒಡಗೂಡಿದರೆ ಗೆಲ್ಲಲು ಸಾಧ್ಯವೇ ಎಂದು ಆತಂಕವನ್ನು ತೋಡಿಕೊಂಡನು.
ಧರ್ಮರಾಜ, ರಥವಿದ್ಯೆಯು ಶಲ್ಯನೊಂದಿಗೇ ಹುಟ್ಟಿದುದು. ಆದರೆ ಇಬ್ಬರಲ್ಲೂ ಕಡು ದ್ವೇಷ ಅಸೂಯೆಗಳಿವೆ. ಪೌರುಷವು ಕರ್ಣನು ಹುಟ್ಟಿದ ಮೇಲೆ ಹುಟ್ಟಿದುದು. ಪ್ರತಾಪದಿಂದೊಡಗೂಡಿದ ತ್ಯಾಗವು ಅವನನ್ನು ಶ್ರೇಷ್ಠನನ್ನಾಗಿಸಿದೆ. ಭಾರತ ಯುದ್ಧವು ಕರ್ಣನಿಗಾಗಿಯೇ ಎಂಬ ಮಾತು ಜನಜನಿತವಾಗಿದೆ. ಏನಾದರೇನು, ನಾಳಿನ ಯುದ್ಧದಲ್ಲಿ ಅರ್ಜುನನು ಬಾಣಾವಳಿಗಳಿಂದ ಕರ್ಣನನ್ನು ಕೊಲ್ಲುತ್ತಾನೆ.
ಅದು ಅರಳಿದ ಅಂಬುಜ ಸೌರಭವನ್ನು ಉಣ್ಣುವ ತೇಣ್ದುಂಬಿಗಳ ಸ್ವರವನ್ನು ಅಟ್ಟುತ್ತಾ ಪ್ರಭಾತ ಸಮೀರವು ಬೀಸಿತು.
ಆಗಲೇ ಯುದ್ಧ ಮುನ್ಸೂಚಕವಾಗಿ ಮಂತ್ರಘೋಷಗಳು ಹಾಗೂ ರಣಕೇಕೆಗಳು ಮೊಳಗಿದವು.
ಕರ್ಣನು ಪದ್ಮವ್ಯೂಹವನ್ನು ರಚಿಸಿ ಸೇನೆಯನ್ನು ಮುಂದು ಮಾಡಲು ಅರ್ಜುನನು ಹಂಸವ್ಯೂಹವನ್ನು ರಚಿಸಿ ಪ್ರತಿಯಾಗಿ ಒಡ್ಡಿದನು.
ಕರ್ಣನು ಪಾಂಡವ ಸೈನ್ಯಕ್ಕೆ ಮೃತ್ಯು ತಗುಲುವ ಹಾಗೆ ಬಂದು ತಾಗಿದನು. ಘೋರ ಕಾಳಗ ಮಾಡುತ್ತಾ ಧರ್ಮರಾಜನ ಸಮೀಪಕ್ಕೆ ಬಂದು ತಗುಲಿದನು.
ಕರ್ಣ, ಇನ್ನು ಸತ್ತೆ
ಎಂದು ಅಬ್ಬರಿಸುತ್ತಾ ಹರಿತವಾದ ಬಾಣವನ್ನು ಎಸೆದನು. ಕರ್ಣನಿಗೆ ಅದು ನಾಟಿ ಅದನ್ನು ಕಿತ್ತೆಸೆದು ತಾನೂ ಧರ್ಮರಾಯನ ಎದೆ ಬಿರಿಯುವ ಹಾಗೆ ಬಾಣ ಪ್ರಯೋಗಿಸಿದನು.
ಇದರಿಂದ ಮೂರ್ಛಿತನಾದ ಧರ್ಮರಾಯನು ರಥದಲ್ಲಿ ಕುಸಿದನು.
ಕರ್ಣನು ವ್ಯಥೆಪಟ್ಟು ಧರ್ಮರಾಜನನ್ನು ಪೂರ್ಣವಾಗಿ ಕೊಲ್ಲದೆ ನಾಲ್ವರಲ್ಲಿ ಯಾರನ್ನೂ ಕೊಲ್ಲಲಾರನೆಂದು ಕುಂತಿಗಿತ್ತ ಮಾತಿನಂತೆ ರಥವನ್ನು ಬೇರೆಡೆ ತಿರುಗಿಸಲು ಹೇಳಿದನು.
ಮೂರ್ಛಿತನಾದ ಧರ್ಮರಾಯನನ್ನು ಬೀಡಿಗೆ ಕರೆತರಲಾಯಿತು.
ಅದು ಇದನ್ನು ಅರಿತ ಅರ್ಜುನನು ಕಾದುವುದನ್ನು ನಿಲ್ಲಿಸಿ ಕೃಷ್ಣನೊಟ್ಟಿಗೆ ಧರ್ಮರಾಜನ ಬೀಡಿಗೆ ಬಂದನು.
ಉಪಶಮನ ಪಡೆದ ಧರ್ಮರಾಜನು ಕೃಷ್ಣನನ್ನು ಕಂಡು ಹೀಗೆಂದನು.
ಕೃಷ್ಣ, ಈ ಯುದ್ಧದಲ್ಲಿ ಕರ್ಣನನ್ನು ಹೇಗೆ ಯಮನಲ್ಲಿಗೆ ಅಟ್ಟಿದಿರಿ? ನರನಾರಾಯಣರು ಸೇರಿದರೆ ಇಳಿಯಲ್ಲಿ ನಿಮ್ಮಿಬ್ಬರನ್ನು ಗೆಲ್ಲುವವರು ಯಾರಿದ್ದಾರೆ? ಕರ್ಣ ಮಹಾಶೂರ. ಮಕ್ಕಳನ್ನು ಹೆತ್ತವರಲ್ಲಿ ಕುಂತಿಯೇ ಹೆತ್ತವಳು ಎನ್ನುತ್ತಿದ್ದ ಎರಡೂ ಸೈನ್ಯಗಳು ಇಂದು ಕರ್ಣನನ್ನು ಹೆತ್ತವಳು ಕುಂತಿಗಿಂತ ಉತ್ತಮಳು ಎಂದು ಹೊಗಳಿದವು. ನನ್ನ ಎದೆಯಲ್ಲಿಯೂ ಕಣ್ಣಿನಲ್ಲೂ ಕರ್ಣನ ಆಕಾರವೇ ಸುಳಿಯುತ್ತಿದೆಯಲ್ಲ. ನನ್ನನ್ನೆದುರಿಸಿ ನನ್ನ ಬಾಣಗಳನ್ನ ಗೆದ್ದು ನನ್ನನ್ನೇ ಭಯಪಡಿಸಿದನಲ್ಲ. ಕರ್ಣ ನಿಜಕ್ಕೂ ಬಲಶಾಲಿಯೋ.
ನೀನಿಂದು ಕರ್ಣನಿಂದ ನೊಂದೇ ಎಂದು ನೋಡಲು ಬಂದೆವು. ಎಲ್ಲೆ ಇಲ್ಲದ ಗುಣಶಾಲಿಯಾದ ಧರ್ಮರಾಜನೇ, ಬಲಿಷ್ಠನೂ ಕ್ರೂರಿಯೂ ಆದ ಶತ್ರುವನ್ನು ನಾವಿನ್ನೂ ಕೊಂದಿಲ್ಲ, ನಾಶಪಡಿಸುತ್ತೇವೆ, ಇದು ಸತ್ಯ. ಅವನೇನು ಮಹಾ ಹಿರಿಯನೇ?
ಇನ್ನು ಅರಸುತನವನ್ನು ಬಿಟ್ಟೆ. ಕರ್ಣನನ್ನು ಗೆದ್ದು ಅರ್ಜುನನು ಎನಗೆ ಪಟ್ಟ ಕಟ್ಟುತ್ತಾನೆಯೇ? ನೀವು ಕರ್ಣನನ್ನು ಗೆಲ್ಲುವುದು ಸಾಧ್ಯವೇ? ಸುಯೋಧನನ ಒಡಗೂಡಿ ಸುಖವಾಗಿರಿ. ನಾನು ಪಗೆಯನ್ನು ಮರೆತು ತಪೋನಿರತನಾಗುತ್ತೇನೆ.
ಅಣ್ಣ, ಮುನಿದು ನುಡಿದ ನಿಮ್ಮ ಪಾದದಲ್ಲಿ ಎದುರಿಸಿ ಹೇಗೆ ನುಡಿಯಲಿ? ಉಸುರಲಾರೆ. ನಿಮ್ಮನ್ನು ಮುಳಿಯಿಸಿದ ಸುರಾಸುರರು ಜೀವದಿಂದಿದ್ದಾರೆ ಎನಿಸುವುದಿಲ್ಲ. ಇನ್ನು ಕರ್ಣನು ಎಷ್ಟರವನು? ನರಸಿಂಗನೆಂಬ ಅರಸನಿಗೂ ಜಾಕಬ್ಬೆ ಎಂಬ ಅರಸಿಗೂ ಪರಾಕ್ರಮವೇ ಹುಟ್ಟಿದಂತೆ ಅರಿಕೇಸರಿಯಾದ ಈ ಅರ್ಜುನನು ಶತ್ರುವಿಗೆ ಸಮನಾಗಿ ಬಂದರೆ ನೀವೇ ನಗುವುದಿಲ್ಲವೇ? ಅಣ್ಣ, ನೇಸರಿಳಿಯುವುದರೊಳಗೆ ದಿನಸುತನನ್ನು ಇಕ್ಕಿ ಬಂದಲ್ಲದೆ ನಿಮ್ಮನ್ನು ಕಾಣಲಾರೆ.
ಎಂದು ಅರ್ಜುನನು ಗದ್ಗದಿತನಾಗಿ ಕಾರ್ಯದ ನೆನಪಾಗಿ ಯುದ್ಧರಂಗವನ್ನು ಕೂಡಿಕೊಂಡನು.
ಅರ್ಜುನನು ಕರ್ಣನೆಲ್ಲಿ ಎಂದು ಆರ್ಭಟಿಸುತ್ತಾ ನುಗ್ಗುತ್ತಿರೇ ಕೌರವ ಸೇನೆ ಕರ್ಣನ ಮೊರೆ ಹೊಕ್ಕಿತು.
ಇತ್ತ ಕರ್ಣನು ಪ್ರಳಯ ಕಾಲ ಭೈರವನಂತೆ ಬಿಲ್ಲ ಹೆದೆಯ ಠೇಂಕಾರಕ್ಕೆ ಗುಹೆ ಗೌಹರಗಳು ನಡುಗಿದವು. ಕುಲಪರ್ವತಗಳು ಅತ್ತಿಂದಿತ್ತ ಚಲಿಸಿದಂತೆ ಹೋರಾಡುತ್ತಾ ಕರ್ಣನು ಚಲಿಸಿದನು.
ಅತ್ತ ಅರ್ಜುನನು ಹೂಂಕರಿಸುತ್ತಾ ವಿಂಧ್ಯಾಚಲಗಳೇ ಒಂದೊಂದೊಂದು ಘಟ್ಟಿಸಿದಂತೆ ಕರ್ಣನೊಡನೆ ತಾಗಿ ದೇವನಿತ್ತ ಶಂಖವನ್ನು ಊದಿ ಗಾಂಡೀವದ ಹೆದೆಯನ್ನು ಠೇಂಕರಿಸಿದನು. ಇದರಿಂದ ಕುಲಪರ್ವತಗಳು ಸಮುದ್ರವು ಕರಗಿದವು.
ಈ ಧ್ವನಿಯನ್ನು ಕೇಳಿ ಇಂದ್ರನು ದೇವತೆಗಳನ್ನೊಡಗೂಡಿ ಆಕಾಶ ಮಾರ್ಗದಲ್ಲಿ ಬಂದು ನಿಂತನು. ಕರ್ಣಾರ್ಜುನರ ಕಾಳಗ ನೋಡಲು ಶಿವನೂ ನಂದಿಯನ್ನೇರಿ ಬಂದನು.
ತಮ್ಮ ತಮ್ಮ ಮಕ್ಕಳ ಪರ ಇಂದ್ರನು ಸೂರ್ಯನು ಮಾತಿನ ಜಗಳವಾಡುತ್ತಿರಲು ಶಿವನು ಇಬ್ಬರನ್ನೂ ಬರಿಸಿಕೊಂಡು ಸೂರ್ಯನಲ್ಲಿ ಇಂತೆಂದನು.
ನಿಮ್ಮಲ್ಲಿ ಜಗಳವಿದೇನು ದಿನಕರ? ನಿನ್ನ ಮಗನಾದ ಕರ್ಣನು ಹರಿಗನನ್ನು ಎದುರಿಸಿ ಗೆಲ್ಲುವುದುಂಟೆ? ಹಗಲಿನಲ್ಲೂ ನಿನಗೆ ಕತ್ತಲಾವರಿಸಿದೆ. ಶಕ್ತಿಯಲ್ಲಿ ನನ್ನನ್ನೂ ಮೀರಿದವನನ್ನು ಕರ್ಣನು ಗೆಲ್ಲಬಹುದೇ? <laughs> ಸುಮ್ಮನಿರಿ.
ಹೀಗೆಂದು ಇಬ್ಬರನ್ನು ಸುಮ್ಮನಿರಿಸಿದನು.
ಯುದ್ಧವು ರಂಗೇರಿತು. ಅದೋ ಅತ್ತ ಭೀಮಸೇನನು ದುರ್ಯೋಧನನ ತಮ್ಮನಾದ ದುಶ್ಯಾಸನನನ್ನು ಕೋಪದಿಂದ ತಗುಲಿಕೊಂಡನು.
ದುಶ್ಯಾಸನ, ಛಲದಿಂದ ದ್ರೌಪದಿಯ ಮುಡಿಯನ್ನು ಹಿಡಿದೆಳೆದ ನಿನ್ನಿಂದಾದ ಅಳಲು ನಿನ್ನ ಎದೆಯನ್ನು ಸೀಳದೆ ಹೋಗುವುದಿಲ್ಲ. ಸತ್ತ ನಿನ್ನ ತಮ್ಮಂದಿರ ಕಂಡೂ ಬದುಕಿರುವ ಆಸೆ ಇನ್ನೂ ನಿನ್ನಲ್ಲಿದೆಯೇ? <laughs> ಇನ್ನೇನು, ನೀನು ನನ್ನ ತೋಳ ಬಲದಲ್ಲಿ ಸಿಲುಕಿದೆ.
ಹೀಗೆ ಕೆರಳಿಸಲು ದುಶ್ಯಾಸನನು ಭೀಮನನ್ನು ಬಂದು ತಗುಲಿದನು.
ಒಬ್ಬರನ್ನೊಬ್ಬರು ಮೂದಲಿಸುತ್ತಾ ಘೋರವಾದ ಕಾಳಗದಲ್ಲಿ ತೊಡಗಿರಲು ಭೀಮನು ಹರಿತವಾದ ಬಾಣಗಳನ್ನು ದುಶ್ಯಾಸನನಿಗೆ ನಾಟುವಂತೆ ಹರಿದು ಬಿಟ್ಟನು.
ದುಶ್ಯಾಸನನನ್ನು ಕೊಂದು ತನ್ನ ಪ್ರತಿಜ್ಞೆ ಪೂರ್ಣಗೊಳಿಸಲೋಸುಗ ಭೀಮನು ದೂತರನ್ನು ಅಟ್ಟಿ ದ್ರೌಪದಿಯನ್ನು ಬರಹೇಳಿದನು.
ದ್ರೌಪದಿಯು ಬಂದವಳೇ ತನ್ನ ವನವಾಸದಲ್ಲಿ ಅನುಭವಿಸಿದ ಕೋಟಲೆಗಳ ನೆನಪಾಗಿ ದುಶ್ಯಾಸನನ ಸ್ಥಿತಿ ಕಂಡು ಗಹಗಹಿಸಿ ನಕ್ಕಳು.
ಭೀಮನು ತನ್ನ ಪ್ರೀತಿ ಪಾತ್ರಳಾದ ದ್ರೌಪದಿಯನ್ನು ಪಕ್ಕದಲ್ಲಿ ಕುಳ್ಳಿರಿಸಿ ಧರಾಶಾಯಿಯಾದ ದುಶ್ಯಾಸನನ ಎದೆ ಸೀಳಿ ನರಸಿಂಹನು ಹಿರಣ್ಯಕಶ್ಯಪುವಿನ ಹೊಟ್ಟೆ ಬಗೆದಂತೆ ಬಗೆದು ಬೊಗಸೆಯಲ್ಲಿ ಬಿಸಿ ನೆತ್ತರನ್ನು ಮಗೆದು ದ್ರೌಪದಿಯ ತಲೆಗೆ ಸುರಿದು ನೀಳ ಕೇಶರಾಶಿಯನ್ನು ರಕ್ತದಿಂದ ಒದ್ದೆಯಾಗಿಸಿದ. ವೈರಿಯ ಹಲ್ಲ ಬಾಚಣಿಗೆಯಿಂದ ಕೂದಲ ಸಿಕ್ಕನ್ನು ಬಿಡಿಸಿದ.
ಅದೋ ನೋಡು, ದುಶ್ಯಾಸನನ ಕರುಳನ್ನೇ ಹೊಸ ಹೂವಿನ ದಂಡೆಯಾಗಿಸಿ ತಲೆಗೆ ಕೃಷ್ಣೆ ಮುಡಿದಳು.
ಅಯ್ಯೋ, ಈ ಭೀಭತ್ಸ ದೃಶ್ಯವನ್ನು ಕಂಡು ಎನ್ನ ಕರುಳೆ ಕಿವಿಚಿದಂತಾಯಿತು.
ಅಲ್ಲಿ ಕಾಣು, ಭೀಮನು ದ್ರೌಪದಿಯ ಶ್ರೀಮುಡಿಯನ್ನು ಕೈಯಲ್ಲಿ ಹಿಡಿದು ಮುಡಿಕಟ್ಟಿ ಅಟ್ಟಹಾಸದಿಂದ ದ್ರೌಪದಿಯಲ್ಲಿ ನುಡಿಯುತ್ತಿದ್ದಾನೆ.
ಇದರೊಳ್ ಶ್ವೇತಾತ ಪತ್ರಸ್ಥಗಿತ ದಶದಿಶಾ ಮಂಡಲಂ ರಾಜಚಕ್ರಂ ಪುದಿದು ಅಳ್ಕಾಡಿತ್ತು, ಅಡಂಗಿತ್ತು. ಇದರೊಳೆ ಕುರುರಾಜನ್ವಯಂ ಮತ್ಪ್ರತಾಪಕ್ಕೆ ಆಗುರ್ವು ಉರ್ವಿದುದು ಮಹಾಭಾರತಕ್ಕೆ ಆದಿಯಾಯಿತು. ಪೇಳ ಅಬ್ಜದಳಾಕ್ಷಿ, ಸಾಮಾನ್ಯಮೇ ಬಗೆಯ ಈ ಭವತ್ಕೇಶ ಪಾಶ ಪ್ರಪಂಚಂ.
ಇದರೊಳ್ ಶ್ವೇತಾತಪತ್ರಸ್ಥಗಿತ ದಶದಿಶಾಮಂಡಲಂ ರಾಜಚಕ್ರ ಪುದಿದು ಅಳ್ಕಾಡಿತ್ತು ಅಡಂಗಿತು ಇದರೊಳೆ ಕುರುರಾಜಾನ್ವಯಂ. ಮತ್ಪ್ರತಾಪಕ್ಕೆ ಇದರಿಂದಂ ನೋಡ ಅಗೂರ್ವು ಊರ್ವಿದುದು ಇದುವೇ ಮಹಾಭಾರತಕ್ಕೆ ಆದಿಯಾಯ್ತು. ಅಬ್ಜದಳಾಕ್ಷಿ ಪೇಳ ಸಾಮಾನ್ಯಮೇ ಬಗೆಯೇ ಈ ಭವತ್ಕೇಶಪಾಶ ಪ್ರಪಂಚಂ. ಆ ಆ ಛಲದೊಳ್ ದುರ್ಯೋಧನಂ ನನ್ನಿಯೊಳ್ ಭೀಮಸನಯಂ
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಬಲದೊಳ್ ಮದ್ರೇಶಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಸಿಂಧೂದ್ಭವಂ ಚಾಪವಿದ್ಯಾ ಬಲದೊಳ್
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಸಾಹಸದ
ಭಾಗವಹಿಸಿದ್ದವರು Umesh SS, G Shanthakumar, Divakara Hegde, Bedre Manjunath, Surendranath Satvik, Prabhuswamy Malimath, doctor Mysuru Umesh, GN Manjunath, KB Meena ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.